ನಮಸ್ಕಾರ ಸ್ನೇಹಿತರೆ, ನಮ್ಮ ದೇಶದಲ್ಲಿ ದೈವಶಕ್ತಿ ಎಷ್ಟಿದೆಯೋ ಅಷ್ಟೇ ದುಷ್ಟಶಕ್ತಿ ಕೂಡ ಉಂಟು. ಒಂದೊಂದು ಹಳ್ಳಿಯಲ್ಲಿ ನಮಗೆ ಗೊತ್ತಿಲ್ಲದ ಕಾಣದ ರಹಸ್ಯಗಳು ಅಡಗಿವೆ. ಮನುಷ್ಯನ ಕಲ್ಪನೆಗೂ ಮೀರಿದ ಬೇರೊಂದು ಲೋಕವೇ ಇದೆ ಬಿಡಿ. ನಿಮಗೆ ಕಾಂತಾರ ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ, ಅಲ್ಲಿ ಬ್ಲ್ಯಾಕ್ ಮ್ಯಾಜಿಕ್ ಹೇಗೆ ನಡೆಯುತ್ತೆ ಅನ್ನೋದು ಗೊತ್ತಾಗುತ್ತೆ. ಕಾಡಿನಲ್ಲಿ ಎರಡು ಗುಂಪಿರುತ್ತೆ, ಒಂದು ಕಾಂತಾರ ಜನ, ಇನ್ನೊಂದು ಬ್ಲ್ಯಾಕ್ ಮ್ಯಾಜಿಕ್ ನಡೆಸುವ ಒಂದು ಜನ ಇರ್ತಾರೆ. ಅವರು ಕಾಡು ಪ್ರಾಣಿಗಳನ್ನು ತಮ್ಮ ಕಂಟ್ರೋಲ್ಗೆ ತೆಗೆದುಕೊಂಡು ಯಾವ ರೀತಿ ಮಾಟ ಮಂತ್ರವನ್ನು ಮಾಡ್ತಾರೆ ಅನ್ನೋದು ಆ ಸಿನಿಮಾದಲ್ಲಿ ತೋರಿಸಿದ್ದಾರೆ. ಬಟ್ ಅದೊಂದು ಸಿನಿಮಾ ದಂತಕತೆ. ಬಟ್ ಅದೇ ರೀತಿ ನಿಜವಾಗಿಯೂ ನಮ್ಮ ದೇಶದಲ್ಲಿ ನಡೆಯುತ್ತೆ. ನೀವು ಆ ಹಳ್ಳಿಯಲ್ಲಿ ನಡೆಯುವ ಚಮತ್ಕಾರವನ್ನು ನೋಡಿದ್ರೆ ಬೆಚ್ಚಿ ಬೀಳ್ತೀರಾ. ನಿಗೂಢ ಜಗತ್ತಿನಲ್ಲಿರುವ ಆ ಹಳ್ಳಿ ಎಲ್ಲಿದೆ, ಅಲ್ಲಿ ಹೇಗೆ ಮಾಟ ಮಂತ್ರ ನಡೆಯುತ್ತೆ ಅನ್ನೋದನ್ನು ನಿಮಗೆ ಕಂಪ್ಲೀಟ್ ಆಗಿ ತಿಳಿಸಿಕೊಡುವ ಪ್ರಯತ್ನವನ್ನು ನಾನು ಮಾಡ್ತೀನಿ. ನಾನು ನಿಮ್ಮ ಶಿವರಾಜ್ ಬಾಣಂಕಿ. ನೀವು Suddiyaanada ಸಬ್ಸ್ಕ್ರೈಬರ್ ಆಗೋದನ್ನು ಮರಿಬೇಡಿ. ಮಾಯಾಂಗ್ ಈ ಹೆಸರೇ ಒಂದು ವಿಚಿತ್ರ ರೀತಿಯಲ್ಲಿ ಇದೆ ಅನ್ಸುತ್ತೆ ಅಲ್ವಾ? ಇದು ಅಸ್ಸಾಂನ ಪ್ರಶಾಂತವಾದ ಕಾಮ್ರೂಪ್ ಜಿಲ್ಲೆಯ ಗುಪ್ತ ವಲಯದಲ್ಲಿ ಇದೆ. ನೂರಾರು ವರ್ಷಗಳಿಂದ ರಹಸ್ಯ ಮತ್ತು ಅತೀಂದ್ರಿಯ ವಿದ್ಯೆಗಳನ್ನು ರಕ್ಷಿಸಿಕೊಂಡು ಬಂದಿರುವ ಗ್ರಾಮ ಇದಾಗಿದೆ. ಇಡೀ ಭಾರತದಲ್ಲಿ ಈ ಸ್ಥಳವನ್ನ ಭಾರತದ ಮಾಟಮಂತ್ರದ ರಾಜಧಾನಿ ಅಂತ ಹೇಳಿ ಕರೆಯಲಾಗುತ್ತೆ. ಮಾಯಾಂಗ್ ಎಂಬ ಹೆಸರು ಮಾಯೆ ಅನ್ನೋ ಅರ್ಥವನ್ನ ನೀಡುತ್ತೆ. ಈ ಗ್ರಾಮದ ಸುತ್ತ ಇರುವ ಕತೆಗಳು ಕೇವಲ ದಂತಕಥೆಗಳಲ್ಲ, ಅವು ನಂಬಿಕೆ ಮತ್ತು ನಿಜವಾದದ್ದು. ಸ್ಥಳೀಯರ ಪ್ರಕಾರ ಇಲ್ಲಿನ ಮಾಂತ್ರಿಕರು ಕಾಲದ ಗಡಿಯನ್ನು ಮೀರಿ ಪ್ರಯಾಣಿಸುತ್ತಾರೆ ಅಂತ ಹೇಳ್ತಾರೆ. ಇನ್ನು ಮಾಯ ಆಗುವ ಶಕ್ತಿ ಕೂಡ ಅವರಿಗೆ ಇದೆಯಂತೆ. ಇನ್ನು ಕಾಂತಾರ ಸಿನಿಮಾದಲ್ಲಿ ತೋರಿಸಿದಂತೆ ಪ್ರಾಣಿಗಳನ್ನ ತಮ್ಮ ನಿಯಂತ್ರಣಕ್ಕೆ ತೆಗೆದುಕೊಳ್ತಾರೆ ಅಂತ ಕೂಡ ಇಲ್ಲಿನ ಜನ ಹೇಳ್ತಾರೆ. ಇಲ್ಲಿನ ಮಾಟ ಮಂತ್ರವು ಕೇವಲ ಒಂದು ಕಲ್ಪನೆ ಅಲ್ಲ, ಅದೊಂದು ನಿಗೂಢ ಶಕ್ತಿಯಾಗಿದೆ. ಅನೇಕ ಮಾಂತ್ರಿಕರು ತಮ್ಮ ಹಿಂದಿನ ತಲೆಮಾರುಗಳಿಂದ ಈ ಅತೀಂದ್ರಿಯ ಶಕ್ತಿಯನ್ನ ಪಡೆದುಕೊಂಡಿದ್ದಾರೆ ಅಂತ ಹೇಳಿ ಹೇಳಲಾಗುತ್ತೆ. ಇಲ್ಲಿನ ಕೆಲವು ಕುಟುಂಬಗಳ ಮನೆಗಳಲ್ಲಿ ಅಕ್ಷರಶಃ ಪಾರಂಪರಿಕ ಮಾಟ ಮಂತ್ರದ ತಾಳೆಗರಿಗಳ ಸಂಗ್ರಹವಿದೆಯಂತೆ. ಇನ್ನು ಮಾಯಾಂಗ್ ತನ್ನ ಭಯಾನಕ ಕಥೆಗಳಿಂದಲೂ ಕೂಡ ಪ್ರಸಿದ್ಧವಾಗಿದೆ. ಇಲ್ಲಿನ ಮಾಂತ್ರಿಕರು ಅದ್ಭುತ ಶಕ್ತಿಗಳನ್ನ ಹೊಂದಿದ್ದಾರೆ ಅಂತ ಹೇಳಲಾಗುತ್ತೆ. ಉದಾಹರಣೆಗೆ ಇಲ್ಲಿಂದ ಜನರು ಹಠಾತ್ತಾಗಿ ಕಣ್ಮರೆ ಆಗ್ತಾರೆ, ಯಾರ ಕಣ್ಣಿಗೂ ಕೂಡ ಕಾಣಲ್ಲ, ಹಾಗೆ ಮಾಯ ಆಗ್ತಾರೆ. ಈಗ ಹಿಂಗಿಲ್ಲಿದ್ದವರು ಪಟ್ಟಂತ ಮಾಯ ಆಗ್ತಾರೆ. ಆ ರೀತಿಯ ಶಕ್ತಿಯನ್ನ ಅಲ್ಲಿನ ಜನ ಹೊಂದಿದ್ದಾರಂತೆ. ಇನ್ನು ಸ್ಥಳೀಯ ದಂತಕಥೆಯ ಪ್ರಕಾರ ಹರಗೌರಿ ರಾಯ್ ಎಂಬ ಮಾಂತ್ರಿಕನು ತನ್ನ ಮಂತ್ರಗಳ ಬಲದಿಂದ ಅಹೋಮ್ ರಾಜ ರವಿ ಸಿಂಹನ ಸೈನಿಕನನ್ನ ಕಲ್ಲಿನ ಬಂಡೆಯಾಗಿ ಅವರನ್ನ ಮಾಡಿದ್ನಂತೆ. ಅಷ್ಟು ಶಕ್ತಿ ಇತ್ತಂತೆ. ಅದು ನಿಜನ ಅಥವಾ ಕಲ್ಪನೆನ ಅಂತ ಇನ್ನೂ ರಹಸ್ಯವಾಗಿ ಉಳಿದಿದೆ. ಇನ್ನು ಮಾಯಾಂಗ್ ಹಳ್ಳಿ ಕೇವಲ ಭಯಾನಕ ಕಥೆಗಳಿಗೆ ಮಾತ್ರ ಸೀಮಿತವಾಗಿಲ್ಲ. ಇಲ್ಲಿನ ಮಾಟ ಮಂತ್ರವನ್ನ ಒಳ್ಳೆಯ ಉದ್ದೇಶಗಳಿಗೂ ಕೂಡ ಬಳಸಲಾಗುತ್ತದೆ. ಈ ಸ್ಥಳಕ್ಕೆ ರೋಗ ಪೀಡಿತ ಜನರು ಬರ್ತಾರಂತೆ. ಮಾಂತ್ರಿಕರು ಕೇವಲ ತಮ್ಮ ಮಂತ್ರಗಳ ಬಲದಿಂದಲೇ ಆ ಕಾಯಿಲೆಗಳನ್ನು ಗುಣಪಡಿಸ್ತಾರಂತೆ. ಅಷ್ಟು ಶಕ್ತಿಯನ್ನ ಅಲ್ಲಿನ ಮಾಂತ್ರಿಕರು ಹೊಂದಿದ್ದಾರೆ. ಮಂತ್ರಗಳನ್ನ ಪಠಿಸುವಾಗ ತಾಮ್ರದ ಬಟ್ಟಲುಗಳು ಒಬ್ಬ ರೋಗಿಯ ದೇಹಕ್ಕೆ ಅಂಟಿಕೊಳ್ಳುತ್ತದೆ. ಆ ಬಟ್ಟಲುಗಳು ರೋಗದ ಮೂಲವನ್ನ ಕಂಡುಕೊಳ್ಳುವವರೆಗೆ ಆ ವ್ಯಕ್ತಿಯನ್ನ ಆ ಬಟ್ಟಲು ಬಿಡಲ್ಲ ಅಂತ ಹೇಳಿ ಅಲ್ಲಿ ಹೇಳಲಾಗುತ್ತೆ. ಅಷ್ಟು ಅಲ್ಲಿ ಮಾಟ ಮಂತ್ರ ನಡೆಯುತ್ತೆ. ಅಷ್ಟು ಕೆಲವರು ಒಳ್ಳೆಯದಕ್ಕೂ ಬಳಸ್ತಾರೆ, ಕೆಲವರು ಕೆಟ್ಟದಕ್ಕೂ ಬಳಸ್ತಾರೆ. ಈಗ ಆ ಗ್ರಾಮದಲ್ಲಿ ಮಾಟ ಮಂತ್ರದ ವಸ್ತು ಸಂಗ್ರಹಾಲಯವನ್ನು ಸ್ಥಾಪಿಸಲಾಗಿದೆ. ಇಲ್ಲಿ ಪ್ರಾಚೀನ ವಸ್ತು ಪ್ರತಿಗಳು ಮತ್ತು ಮಾಟ ಮಂತ್ರಕ್ಕೆ ಬಳಸುವ ವಸ್ತುಗಳನ್ನು ಅಲ್ಲಿ ನಾವು ನೋಡಬಹುದು. ಆದರೂ ಮಾಯಾಂಗ್ ಇಂದಿಗೂ ತನ್ನ ರಹಸ್ಯವನ್ನ ಸಂಪೂರ್ಣವಾಗಿ ಬಿಟ್ಕೊಟ್ಟಿಲ್ಲ. ಅಲ್ಲಿನ ಪ್ರತಿಯೊಂದು ಗಲ್ಲಿ, ಪ್ರತಿಯೊಂದು ಮರ ಮತ್ತು ಪ್ರತಿಯೊಂದು ಕಲ್ಲಿನಲ್ಲಿ ಒಂದು ದಂತಕಥೆ ಇದೆ. ಹೀಗಾಗಿ ಅದನ್ನ ಭಾರತದ ಮಾಟ ಮಂತ್ರದ ರಾಜಧಾನಿ ಅಂತ ಕರೀತಾರೆ. ನಿಮಗೆ ಈ ಹಳ್ಳಿಯ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ನಮಸ್ಕಾರ.